ಹೇಗಿದ್ದೀರಾ ನೀವು? ಇದನ್ ಕೇಳೋಕ್ ಕಾರಣ ಏನು ಅಂದ್ರೆ, ಇವತ್ತಿನ ಸಮಯದಲ್ಲಿ ಅಕ್ಕಪಕ್ಕ ಯಾರನ್ನೇ ನೋಡಿ ದುಃಖದಲ್ಲಿ, ಬೇಜಾರಲ್ಲಿ, ಪ್ರಪಂಚದಲ್ಲಿ ಎಲ್ರಿಗಿಂತ ಹೆಚ್ಚು ದುಃಖ ಅವ್ರ ಜೀವನದಲ್ಲೇ ಇರೋ ಹಾಗಿರ್ತಾರೆ. ಎಲ್ರಿಗಿಂತ ಹೆಚ್ಚು ಸಮಸ್ಯೆ ಅವ್ರ ಜೀವನದಲ್ಲೇ ಇರೋ ಹಾಗೆ. ಜೀವನದಲ್ಲಿ ಸಮಸ್ಯೆನೇ ಇಲ್ದೇ ಇರುವಂತಹ ಒಬ್ಬ ವ್ಯಕ್ತಿನೂ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಹಾಗೆ ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಪರಿಹಾರ ಗೊತ್ತಿಲ್ಲದೆ ಇರುವಂತಹ ಯಾವ ಸಮಸ್ಯೆನೂ ಇಲ್ಲ. ಆದ್ರೆ ಆ ದಾರಿನ ಹುಡುಕ್ಬೇಕು ಅಂದ್ರೆ ನಿಮ್ಮ ಭುಜಗಳನ್ನ ಚಾಚಿ ನಿಮ್ಮ ಜೀವನದಲ್ಲಿ ಮುಂದೆ ಹೋಗ್ಬೇಕಾಗತ್ತೆ, ಧೈರ್ಯದಿಂದ ಮುಂದೆ ನಡಿಬೇಕಾಗತ್ತೆ. ಆದ್ರೆ ಕೆಲವರು ಏನ್ ಮಾಡ್ತಾರೆ, ತಮ್ಮ ತಲೆ ಮೇಲೆ ಕೈ ಹೊತ್ತು ಒಂದ್ ಮೂಲೆಯಲ್ಲಿ ಕೂತ್ಕೊಂಡು ನಿರಾಶರಾಗಿ ತಮ್ಮ ಅದೃಷ್ಟನ್ ಬೈತಾರೆ. ಬೇಡ, ಹೀಗ್ ಯಾವತ್ತೂ ಮಾಡಬೇಡಿ. ಕೆಲ್ಸ ಮಾಡಿ, ಮುಂದೆ ನಡೀರಿ, ಧೈರ್ಯ ಇಟ್ಕೊಳ್ಳಿ. ಮತ್ತೆಲ್ಲಕ್ಕಿಂತ ಮುಖ್ಯವಾದ್ದೇನು ಅಂದ್ರೆ ಸಂಯಮ ಇಟ್ಕೊಳ್ಳಿ. ಯಾಕೆ ಅಂದ್ರೆ ನಿಮ್ಮ ಲಕ್ಷ್ಯ ಅದೆಷ್ಟೇ ಕಠಿಣವಾದ್ದಾಗಿರ್ಲಿ, ಅದರ ಹತ್ರ ತಲುಪೋಕಿರೋ ದಾರಿ ನಿಮ್ಮ ಪಾದಗಳ ಜೊತೆಯಲ್ಲೇ ಸಾಗ್ಬೇಕು. ರಾಧೇ ರಾಧೇ. ಎಷ್ಟು ಶಾಂತ, ಸೌಮ್ಯ, ತಂಪಾಗಿರತ್ತೆ ಒಂದು ಹರಿಯೋ ನದಿ. ಸುತ್ತಮುತ್ತಲು ಭೂಮಿನ ತೇವ ಮಾಡುತ್ತೆ, ಪ್ರಾಣಿಗಳಿಗೆ ನೀರ್ ಕೊಡುತ್ತೆ, ಹಕ್ಕಿಗಳಿಗೆ ಆಟದ ಮೈದಾನ ಆಗೋಗತ್ತೆ, ಮತ್ತೆ ನಮಗೆ ಶಾಂತಿ ಕೊಡುತ್ತೆ. ಆದ್ರೆ ಪ್ರವಾಹದಲ್ಲಿ ಈಗಿದೆ ಹರಿಯೋ ನದಿ ಪ್ರಕೋಪಕ್ಕೆ ಬಿತ್ತು ಅಂದ್ರೆ ಅದು ತನ್ನ ರೌದ್ರ ರೂಪನ ತೋರಿಸಿದಾಗ ಏನನ್ನು ಬಿಡೋದಿಲ್ಲ ಅದು. ಕಾಡು, ಮನೆ, ನಗರ, ಪರ್ವತನೂ ಕುಸಿಯೋ ಹಾಗೆ ಮಾಡುತ್ತೆ ಅದು ಶಾಂತವಾಗಿ ಹರಿಯೋ ನದಿ. ನಮ್ಮೆಲ್ಲರ ಭಾವನೆ ಕೂಡ ಸ್ವಲ್ಪ ಇದೇ ತರ ಇರತ್ತೆ. ಎಲ್ಲಿ ತನಕ ಶಾಂತಾನೋ ಅಲ್ಲಿ ತನಕ ನಿಯಂತ್ರಣದಲ್ಲಿರುತ್ತೆ, ಅಲ್ಲಿ ತನಕ ಸದಾ ನಿಮ್ಗೆ ಸುಖ ಕೊಡುತ್ತೆ. ಆದ್ರೆ ಯಾವಾಗಿದು ತನ್ನ ನಿಯಂತ್ರಣ ತಪ್ಪಿ ಹೊರಗೆ ಹರಿಯತ್ತೋ ಎಲ್ಲವನ್ನೂ ನಾಶ ಮಾಡಾಕತ್ತೆ. ಅದಕ್ಕೆ ಭಾವನೆಗಳ ನಿಯಂತ್ರಣದಲ್ಲಲ್ಲ, ಭಾವನೆಗಳನ್ನ ನಿಯಂತ್ರಣದಲ್ಲಿಡೋದನ್ನ ಕಲೀರಿ. ನೀವು ಜೀವನದಲ್ಲಿ ತುಂಬಾ ಯಶಸ್ಸನ್ನ ಪಡಿತೀರಿ. ರಾಧೇ ರಾಧೇ.